N T R N T R N T R ಜೈ ಜೈ ನಂದಮೂರಿ ತಾರಕ ರಾಮರಾವ್ಗೆ ಜಿಂದಾಬಾದ್. ಜೈ ಜೈ ಎನ್ ಟಿ ಆರ್. ವಿಶ್ವವಿಖ್ಯಾತ ನಟ ಸಾರ್ವಭೌಮ ನಂದಮೂರಿ ತಾರಕ ರಾಮರಾವ್.
ನಟ ಸಾರ್ವಭೌಮ ಎನ್ ಟಿ ಆರ್ ಆಗಿರ್ತಕ್ಕಂಥ ದಿವಂಗತ ಎನ್ ಟಿ ರಾಮರಾವ್ ಅವರು ಇವತ್ತು ನೂರ ಒಂದನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಅದ್ದೂರಿಯಾಗಿ ಅವರ ಅಭಿಮಾನಿಗಳು, ಅದೇ ರೀತಿ ನಮ್ಮ ಅಣ್ಣನಾಗಿರ್ತಕ್ಕಂಥ ಯರಸಮ್ಮಣ್ಣನವರು ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ಇವತ್ತು ಎನ್ ಟಿ ಆರ್ನ ಯಾರು ಮರೆಯೋಕೆ ಇಲ್ಲ ನಾವು. ಯಾಕಂದ್ರೆ ಅವ್ರು ಇಲ್ಲಂದ್ರೆ ಕೂಡ ಅವರು ಏನು ಹಾಕಿದ ಅಜ್ಜಿ ಹಾದಿಯಲ್ಲಿ ನಮ್ಮೆಲ್ಲ ಅವರು ಅಭಿಮಾನಿಗಳು ನಡ್ಸ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಅವರು ಕರೆ ಮಾಡಿದ್ರು ಇವತ್ತು ಬರ್ಬೇಕಂತೇಳಿ, ತಪ್ಪದೆ ನಾನು ಬರ್ತೀನಿ ಅಣ್ಣ. ಎನ್ ಟಿ ಆರ್ ಅಂದ್ರೆ ನಮ್ಗೆ ಅಭಿಮಾನ. ಯಾಕಂದ್ರೆ ಇವತ್ತು ಮೇ ಇಪ್ಪತ್ತೆಂಟನೇ ತಾರೀಕು ಎರಡು ಸಾವಿರದ ಏಳರಲ್ಲಿ ನಾನು Scorpio two zero zero seven ತಗೊಂಡಿದ್ದೆ. ಯಾಕಂದ್ರೆ ಒಂದ್ ನೆನಪಿರ್ಬೇಕು ಎನ್ ಟಿ ರಾಮರಾವ್ ಅಂತೇಳಿ. ಇವತ್ತು ಕೃಷ್ಣನ್ ಆಗಿರ್ಬೋದು, ರಾಮನ್ ಆಗಿರ್ಬೋದು, ಪ್ರತಿಯೊಂದು ಪಾತ್ರವನ್ನು ನಾವು ಯಾರು ನೋಡಿಲ್ಲ. ಎನ್ ಟಿ ಆರ್ ರೂಪದಲ್ಲಿ ಎಲ್ಲರೂ ನೋಡಿದ್ದೀವಿ. Raj doctor Rajkumar N T R ರೂಪದಲ್ಲಿ ನಾವು ಈ ರೀತಿ ಇರುವುದನ್ನೋ ರೀತಿಯಲ್ಲಿ ನಾವು ಎನ್ ಟಿ ಆರ್ ಮಾಡಿದ್ರು, ಎನ್ ಡಾಕ್ಟರ್ ರಾಜ್ಕುಮಾರ್ ಅವ್ರು ಮಾಡಿದ್ರು. ಇನ್ನ ಈ ಹುಟ್ಟುಹಬ್ಬ ಆಚರಣೆಯನ್ನು ಮಾಡ್ಲಿ, ಯರಸಮ್ಮಣ್ಣವ್ರಿಗೆ ಶಕ್ತಿ ನೀಡಲಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನನ್ನ ಸೋದರ ಹೋರಾಟಗಾರರಾಗಿರ್ತಕ್ಕಂಥ ರಾಜು ಅವರು ಬಂದಿದ್ದಾರೆ. ನನ್ನ ಸೋದರಿ ಸಮಾನರಾಗಿರ್ತಕ್ಕಂಥ ಭುಜಂಗನಗರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜಕ್ಕನವರು, ಹಲವಾರು ಮಂದಿ ಬಂದು ಯರಸಮ್ಮಣ್ಣಿಗೆ ಪ್ರೋತ್ಸಾಹ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಆ ಭಗವಂತ ದೇವರು ಅವ್ರಿಗೆ ಶಕ್ತಿ ಕೊಡ್ಲಿ, ಬಡವರಿಗೆ ಸೇವೆ ಮಾಡ್ತಕ್ಕಂಥ ಶಕ್ತಿ ನೀಡಲಿ ಅಂತೇಳಿ ಬಂದು ಕೋರುತ್ತಾ ಎರಡು ಮಾತು ಮಾತಾಡಕ್ಕೆ ಅವಕಾಶ.
ಜೈ ಎನ್ ಟಿ ಆರ್.
ನಟ ಸಾರ್ವಭೌಮ ಎನ್ ಟಿ ಆರ್ ಮಾಡ ಈಗಾಗಲೇ ನಮ್ಮಣ್ಣ ಮಾತಾಡೋದು ದೇವಕರಣರು ಅವ್ರು ಮಾಡಲಾರದ ಪಾತ್ರ ಇಲ್ಲ. ಒಂದು ದಾನಮಾನವೀರ ಶೂರಕರ್ಣ ಅಂತ ಮಾಡಿದ್ರು. ನಮ್ಮ ಕರ್ನಾಟಕದಲ್ಲಿ ರಾಜ್ಕುಮಾರ್ ಹೆಂಗನ ಹಂಗೆ ಆಂಧ್ರದಲ್ಲಿ ಅವರು ಎನ್ ಟಿ ಆರ್ ಹಂಗೆ, ಹಾಗೂ ಇವರು ಸಿನಿಮಾ ಹಂಗೆ ತೆಗೆದ್ರು, ರಾಜಕೀಯ ಕೂಡ ಹಂಗೆ ಮಾಡಿ ಭಾಳ ಬಡವರಿಗೆಲ್ಲ ಇದು ಮಾಡಿದ್ರು. ಅದ್ರಾಗಿ ನಮ್ಮ ನರಸಿಂಹ ಮಾಮನವರು ನೂರ ಒಂದನೇ ಜನ್ಮ ಆಚರಿಸ್ತಾರೆ. ನರಸಿಂಹ ಮಾಮರು ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ನರಸಿಂಹ ಮಾಮಗಿನ್ನ ದೊಡ್ಡ ಮಟ್ಟದಲ್ಲಿ ಎನ್ ಟಿ ಆರ್ ಸೇವೆ ಮಾಡೋಂಥ ಭಾಗ್ಯ ಬರಲಿ ಅಂತ ಕೋರ್ಕೊಂತ.